ನಮಸ್ಕಾರ ಸ್ನೇಹಿತರೆ, TechBond90 Tech Guru S Hiremath YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಏನಪ್ಪ ಅಂದ್ರೆ ಇವತ್ತು ರಿಮೋಟ್ ಡೆಸ್ಕ್ಟಾಪ್ ಹೇಗೆ ತೊಗೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಮೊಬೈಲ್ನಲ್ಲಿ ಅಂದರೆ ನಂದು system or computer or PC, ಅದನ್ನು ನಮ್ಮ ಮೊಬೈಲಿಂದನೇ ಹೇಗೆ ರಿಮೋಟ್ ಡೆಸ್ಕ್ಟಾಪ್ ತೊಗೊಳ್ಳೋದು. ಡಿಫಾಲ್ಟಾಗಿ ಏನಂದರೆ ಗೂಗಲ್ ಕ್ರೋಮಲ್ಲಿ ಒಂದು ರಿಮೋಟ್ ಡೆಸ್ಕ್ಟಾಪ್ ಅಂತ ಬರುತ್ತೆ. ಸೊ ಗೂಗಲ್ ಕ್ರೋಮ್ ಯೂಸ್ ಮಾಡಿಕೊಂಡು ಹೇಗೆ ಮೊಬೈಲಿಂದ ನಾವು ಪಿಸಿನ ನಾವು ರಿಮೋಟು ತೊಗೋಬೋದು ಅಂತ ನೋಡೋಣ. ಸೊ ಈಗೇನಪ್ಪ ಅಂದರೆ ಡೈರೆಕ್ಟಾಗಿ ಗೂಗಲ್ ಕ್ರೋಮ್ ಓಪನ್ ಮಾಡ್ತೀನಿ. ಸೊ ಇಲ್ಲಿ ಗೂಗಲ್ ಕ್ರೋಮ್ ಓಪನ್ ಮಾಡಿದ ಮೇಲೆ ನೀವೇನು ಮಾಡಿರಿ, ಗೂಗಲ್ ಕ್ರೋಮಲ್ಲಿ ಸರ್ಚ್ ಮಾಡಿರಿ ಏನಂದ್ರೆ ಕ್ರೋಮ್ ರಿಮೋಟ್ ಡೆಸ್ಕ್ಟಾಪ್ ಎಕ್ಸ್ಟೆನ್ಷನ್ ಅಂತ. ಸೊ ಇಲ್ಲಿ ನೋಡ್ಬೋದು ತಾವು, ಇಲ್ಲೇನಿದೆ ಕ್ರೋಮ್ ರಿಮೋಟ್ ಡೆಸ್ಕ್ಟಾಪ್ ಎಕ್ಸ್ಟೆನ್ಷನ್ ಅಂತ. ಸೊ ಇಲ್ಲಿ ಫಸ್ಟ್ ಒಂದು ಬರುತ್ತೆ Chrome remote desktop Chrome web store ಅಂತ, ಇದನ್ನು ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ಕ್ರೋಮ್ ರಿಮೋಟ್ ಡೆಸ್ಕ್ಟಾಪ್ ಅಂತ ಬರುತ್ತೆ, ಆ್ಯಡ್ ಟು ಕ್ರೋಮ್ ಮಾಡಿರಿ. ಸೊ ಕ್ರೋಮ್ ಮಾಡಿದ್ಮೇಲೆ ಇಲ್ಲಿ ಏನಿದೆ ನೆಕ್ಸ್ಟ್ ಆ್ಯಡ್ ಎಕ್ಸ್ಟೆನ್ಷನ್ನು. ಸೊ ಇಲ್ಲಿ ಏನಾಗುತ್ತಂದರೆ, ಸೊ ಇಲ್ಲಿ ತಾವು ನೋಡ್ಬೋದು ಎಕ್ಸ್ಟೆನ್ಷನ್ಸ್ ಯಾವ್ಯಾವ್ದು ಅನ್ನೋದನ್ನು ನೋಡ್ಬೇಕಂದ್ರೆ ಇಲ್ಲಿ ಈ ಥರ ಲೋಗೋ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ಎಕ್ಸ್ಟೆನ್ಷನ್ ಯಾವ್ಯಾವ್ದು ಅಂತ ತೋರಿಸುತ್ತೆ. ಸೊ ಇದರಲ್ಲಿ ನಮ್ದೇನಿದೆ ಸೆಕೆಂಡ್ ಒನ್ನು ಕ್ರೋಮ್ ರಿಮೋಟ್ ಡೆಸ್ಕ್ಟಾಪ್ ಅಂತ ಎಕ್ಸ್ಟೆನ್ಷನ್ ಇದೆ. ಸೊ ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಇಲ್ಲಿ ಒಂದು ಆಪ್ಷನ್ ನೋಡ್ರಿ, Google Chrome remote desktop access my computer or share my screen. So ಇಲ್ಲಿ ಏನಿದೆ, securely access your computer whenever you are away using your phone, tablet or any other computer. Share your screen to collaborate in real time or connect with another computer to give or receive a remote support. So ಈ ಎರಡು ರೀತಿ ಆಪ್ಷನ್ ಇಲ್ಲಿದಾವೆ. ಈಗ ಎಕ್ಸಾಂಪಲ್ ಎಕ್ಸೆಸ್ my computer ಅಂತಂತ ಕ್ಲಿಕ್ ಮಾಡಿದ್ರೆ ಅಂದ್ರೆ ಇಲ್ಲೊಂದು ಆಪ್ಷನ್ ಕೇಳುತ್ತೆ ನಿಮ್ಗೆ, ನೋಡ್ಬೋದು, would you like to install Chrome remote desktop to this device? With an installed app you will be able to use more keyboard shortcut and the browser toolbar will take up less time ಅಂತ. ಸೊ ಇದನ್ನು ನೀವು ಇಲ್ಲಿ ಇನ್ಸ್ಟಾಲ್ ಅಂತ ಇಲ್ಲಿನೂ ಕೊಡ್ಬೋದು, ಇಲ್ಲ ಇಲ್ಲಿಂದ ಡೌನ್ಲೋಡ್ ಮಾಡಿ ಇದು ಮಾಡ್ಬೋದು. ಜಸ್ಟ್ ನಾ ಏನು ಮಾಡ್ತೀನಿ, ಇದನ್ನು ಡೌನ್ಲೋಡ್ ಮಾಡ್ತೀನಿ. ಸೊ ಈ ರೀತಿ ಕ್ರೋಮ್ ರಿಮೋಟ್ ಡೆಸ್ಕ್ಟಾಪ್ ಅನ್ನೋ ಹೋಸ್ಟ್ ಅಂತ ಒಂದು ಆಪ್ಷನ್ ಏನು ಬರುತ್ತೆ, ಈ ಎಕ್ಸ್ ಫೈಲ್ ಬರುತ್ತೆ ಅಪ್ಲಿಕೇಶನ್, ಅದನ್ನು ಡೌನ್ಲೋಡ್ ಮಾಡೋಣ. ಸೊ ಡೌನ್ಲೋಡ್ ಮಾಡಿದ ಮೇಲೆ ನೆಕ್ಸ್ಟ್ ಇದೇ ಮಾಡಬೇಕು, ಇಲ್ಲೇ ಕೇಳುತ್ತೆ ರೆಡಿ ಟು ಇನ್ಸ್ಟಾಲ್ ಅಂತ. ಅಕ್ಸೆಪ್ಟ್ ಆ್ಯಂಡ್ ಇನ್ಸ್ಟಾಲ್ ಇಲ್ಲಿ ಮಾಡ್ಬೋದು ಅಥವಾ ಇದನ್ನು ಡಬಲ್ ಕ್ಲಿಕ್ ಮಾಡಿ ಮಾಡ್ಬೋದು. ಅಕ್ಸೆಪ್ಟ್ ಆ್ಯಂಡ್ ಇನ್ಸ್ಟಾಲ್ ಮಾಡೋಣ. ಸೊ ತಾವು ನೋಡ್ಬೋದು ಡೈರೆಕ್ಟ್ ಇಲ್ಲಿಗೆ ಬರುತ್ತೆ. ಸೊ ಇದನ್ನು ಕ್ಲಿಕ್ ಮಾಡುತ್ತಲೇ ಏನಾಗುತ್ತೆ ಅಂದರೆ ಇನ್ಸ್ಟಾಲೇಷನ್ ಕೇಳುತ್ತೆ, ಎಸ್ ನೋ, ಎಸ್ ಕೊಡೋಣ.
ಸೊ ಇವಾಗ ಏನಾಗುತ್ತೆ ಅಂದರೆ enter name of your computer. So ನಾವೇನಾದ್ರು ಕಂಪ್ಯೂಟರ್ ನೇಮು ಕೊಡ್ಬೋದು. ಸೊ ನೀವು ಬೇಕಂದ್ರೆ ಬೇರೆ ಹೆಸರು ಕೂಡ ಕೊಡ್ಬೋದು. ಸೊ ನಾ ಈಗ ಏನು ಮಾಡ್ತೀನಿ, TechBond90. Okay, just ಒಂದು ನೇಮ್ ಕೊಡ್ತೀನಿ. ನೆಕ್ಸ್ಟ್ ಎಂಟರ್ ಪಿನ್ ಅಂತ ಕೇಳುತ್ತೆ, ಒಂದು ಪಿನ್ ಕೊಡೋಣ. ಸೊ ಮಿನಿಮಮ್ 6 ಕ್ಯಾರೆಕ್ಟರ್ ಅಂತ ಹೇಳ್ತಾ ಇದೆ. ಸೊ ಹಾಗಾಗಿ ಏನು ಮಾಡೋಣ, ಮಿನಿಮಮ್ 6 ಕ್ಯಾರೆಕ್ಟರ್ ಕೊಡೋಣ. ಓಕೆ, ಸ್ಟಾರ್ಟ್ ಅಂತ ಕೊಡೋಣ. ನೆವರ್, ಇದು native messaging host for remote yes. So ಇವಾಗ ಏನಾಗಿದೆ ಅಂದರೆ tech bond this device start ಆಗಿದೆ, ರಿಮೋಟ್ ಡಿವೈಸ್ ಇದು. ಸೊ ಇವಾಗ ಏನು ಮಾಡೋಣ ಅಂದರೆ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಮೊಬೈಲಲ್ಲಿ. ಸೊ ಮೊಬೈಲಲ್ಲಿ ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಈಗ ಮೊಬೈಲಲ್ಲಿ ಏನು ಮಾಡೋಣ ಅಂದರೆ ಡೈರೆಕ್ಟ್ ಆಗಿ ಗೂಗಲ್ ಕ್ರೋಮ್ ಓಪನ್ ಮಾಡ್ಕೊಳ್ಳೋಣ. ಗೂಗಲ್ ಕ್ರೋಮ್ ಓಪನ್ ಮಾಡಿ ಇಲ್ಲಿ ಏನಂದ್ರೆ ಇಲ್ಲಿ ಸೇಮ್ ನಾವೇನ್ ಮಾಡ್ಬೇಕಂದ್ರೆ ಕ್ರೋಮ್ ರಿಮೋಟ್ ಡೆಸ್ಕ್ಟಾಪ್ ಎಕ್ಸ್ಟೆನ್ಷನ್ ಇದನ್ನ ಕ್ಲಿಕ್ ಮಾಡೋಣ, ಸರ್ಚ್ ಮಾಡಿ. ಇಲ್ಲಿ ನೋಡ್ರಿ, ಮೊಬೈಲಲ್ಲೂ ಕೂಡ ಗೂಗಲ್ ಕ್ರೋಮ್ ಓಪನ್ ಮಾಡಿ ಅಲ್ಲಿ ಕ್ರೋಮ್ ರಿಮೋಟ್ ಡೆಸ್ಕ್ಟಾಪ್ ಎಕ್ಸ್ಟೆನ್ಷನ್ ಅಂತ ಸರ್ಚ್ ಮಾಡ್ರಿ ಗೂಗಲ್ ಅಲ್ಲಿ. ನೆಕ್ಸ್ಟ್ ಇಲ್ಲಿ ಏನ್ ಬರುತ್ತೆ ಕೆಳಗಡೆ ಅಂದ್ರೆ Chrome remote desktop web Chrome web store ಅಂತ ಬರುತ್ತೆ. ಸೊ ಅದನ್ನ ಕ್ಲಿಕ್ ಮಾಡ್ರಿ. ಒಂದು ಇನ್ನೊಂದೇನಿದೆ ಅಂದ್ರೆ ಇಲ್ಲಿ ಪ್ಲೇಸ್ಟೋರ್ ಇಂದಾನು ಕೂಡ ಕ್ರೋಮ್ ರಿಮೋಟ್ ಡೆಸ್ಕ್ಟಾಪ್ ಅಂತ ಬರುತ್ತೆ, ಅದನ್ನು ಕೂಡ ತಾವು ಇನ್ಸ್ಟಾಲ್ ಮಾಡ್ಬೋದು. ಜಸ್ಟ್ ಇದನ್ನ ತಗೊಂತೀನಿ. ಇಲ್ಲಿ add to desktop, added desktop. Okay, next ಇಲ್ಲಿ ಏನಿದೆ ಕ್ರೋಮ್ ರಿಮೋಟ್ ಡೆಸ್ಕ್ಟಾಪ್, ಇದೇನಿದೆ ಪ್ಲೇಸ್ಟೋರ್ಗೆ ಹೋಗುತ್ತೆ, ಗೂಗಲ್ LLC ಅಂತ. ಸೊ ಅದನ್ನೇನು ಮಾಡೋಣ, ಇನ್ಸ್ಟಾಲ್ ಮಾಡ್ಕೊಳ್ಳೋಣ ಆಂಡ್ರಾಯ್ಡ್ ಇದರಲ್ಲಿ ಸ್ಮಾರ್ಟ್ಫೋನಲ್ಲಿ. ಸೊ ಇನ್ಸ್ಟಾಲೇಷನ್ ಆದಮೇಲೆ ನಮಗೇನಾಗುತ್ತೆ ಅಂದರೆ, ಸೊ ನಮ್ಮದು ಹೋಮ್ ಸ್ಕ್ರೀನಲ್ಲಿ ಏನಾಗುತ್ತೆ, ಅಪ್ಲಿಕೇಶನ್ ಇಲ್ಲಿ ಈ ಥರ ಕೆಳಗಡೆ ನೋಡ್ಬೋದು, ಸಾರಿ ಕೆಳಗಡೆ ಇಲ್ಲಿ ನೋಡ್ಬೋದು ಸ್ಕ್ರೀನ್ ಮೇಲೆ. ಸೊ ಈ ಒಂದು ಅಪ್ಲಿಕೇಶನ್ ಬಂದಿರುತ್ತೆ. ಸೊ ಅದನ್ನ ಏನು ಮಾಡೋಣ, ಓಪನ್ ಮಾಡೋಣ. ಓಪನ್ ಆದ್ಮೇಲೆ ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ನೋಡ್ಬೋದು. ಸೊ ಆಟೋಮೆಟಿಕ್ ಆಗಿ ನಾ ಇಲ್ಲಿ ಏನು ಮಾಡ್ದೇನೆ TechBond90 online ಅಂತ ಬರ್ತಾ ಇದೆ. ಯಾಕೆ ಅಂದ್ರೆ ಇದು ಆಪರೇಟ್ ಆಗೋದು ನಮ್ದು ಜಿಮೇಲ್ ಬೇಸಸ್ ಮೇಲೆ. ಸೊ ಇಲ್ಲಿ ತಾವು ನೋಡ್ತಾ ಇರ್ಬೋದು ಏನಾಗಿದೆ ಅಂದ್ರೆ ಮೇಲ್ಗಡೆ ನಾನು ಏನು ಲಾಗಿನ್ ಆಗಿದ್ದೀನಿ ನನ್ನ ಜಿಮೇಲ್ ಅಕೌಂಟ್, ಅಂದ್ರೆ ಇದಕ್ಕೆ ಲಿಂಕ್ ಮಾಡಿರೋ ಅಕೌಂಟು ಮತ್ತು ನಾವ್ ಇವಾಗ ಏನು ಡೆಸ್ಕ್ಟಾಪ್ ಅಲ್ಲಿ ಕಾನ್ಫಿಗರ್ ಮಾಡಿದ್ವಿ ಆ ಒಂದು ಜಿಮೇಲ್ ಅಕೌಂಟ್ ಎರಡೂ ಒಂದೇ ಇರೋದಕ್ಕೆ ಆಟೋಮೆಟಿಕ್ ಆಗಿ ಇಲ್ಲಿ ಏನಾಗುತ್ತೆ ಅಂದ್ರೆ ಶೋ ಆಗುತ್ತೆ. ಓಕೆ.
ಅದೇ ರೀತಿ ಇಲ್ಲಿ ನೋಡ್ಬೋದು ಸ್ಕ್ರೀನ್ ಮೇಲೆ, ಇಲ್ಲಿ ನೋಡ್ರಿ TechBond90 ಅಂತ ಇಲ್ಲಿನೂ ಕೂಡ ಬರ್ತಾ ಇದೆ. ಓಕೆ, ಕಂಪ್ಯೂಟರ್ ಇದರಲ್ಲಿ ಕೂಡ TechBond90 ಅಂತ ಬರ್ತಾ ಇದೆ. ಆಮೇಲೆ ಆನ್ಲೈನ್, ಅದೇ ರೀತಿ ಮೊಬೈಲಲ್ಲೂ ಕೂಡ TechBond90 online ಅಂತ ಬರ್ತಾ ಇದೆ, ರಿಮೋಟ್ ಡಿವೈಸ್. ಸೊ ಈಗ ಏನ್ ಮಾಡ್ತೀನಿ, ಇದನ್ನ ಕ್ಲಿಕ್ ಮಾಡ್ತೀನಿ. ಜಸ್ಟ್ ಆಟೋಮೆಟಿಕ್ ಕ್ಲಿಕ್ ಮಾಡುತ್ತಲೇ ಇಲ್ಲಿ ಏನಾಗ್ತಾ ಇದೆ, ಕನೆಕ್ಟಿಂಗ್ ಆಗ್ತಾ ಇದೆ. ನಾವೇನ್ ಪಿನ್ ಎಂಟರ್ ಮಾಡಿದ್ವಿ ಸ್ಟಾರ್ಟಿಂಗ್ ಅಲ್ಲಿ, ಆ ಪಿನ್ ಇಲ್ಲಿ ಏನ್ ಮಾಡ್ಬೇಕು, ಟೈಪ್ ಮಾಡಬೇಕು. ಸಾರಿ, ಓಕೆ, ಪಿನ್ ಟೈಪ್ ಮಾಡಿ ರಿಮೆಂಬರ್ ಅಂದ್ರೆ ರಿಮೆಂಬರ್ ಕೊಡ್ಬೋದು ತಾವು. ಓಕೆ ಕೊಟ್ರೆ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಕನೆಕ್ಟಿಂಗ್ ಬರುತ್ತೆ. ಆಟೋಮೆಟಿಕ್ ಏನಾಗುತ್ತೆ ಅಂದ್ರೆ PC ಇಲ್ಲ ತಾವು ನೋಡ್ಬೋದು ಮೊಬೈಲಲ್ಲಿ ಏನಾಗಿದೆ, ನಾ ಏನು ಸಿಸ್ಟಮ್ ಅಲ್ಲಿ ಓಪನ್ ಮಾಡಿದ್ದೆ ಆ ಸ್ಕ್ರೀನ್ ಇಲ್ಲಿ ಓಪನ್ ಆಗಿದೆ ಮೊಬೈಲಲ್ಲಿ. ಸೊ ಇಲ್ಲಿ ತಾವು ಕಾಣಿಸ್ತಾ ಇರ್ಬೋದು ನೋಡಿ. ಸೊ ಇದನ್ನ ಎನ್ಲಾರ್ಜ್ ಮಾಡ್ಕೋಬಹುದು. ಓಕೆ, ಓರಿಯಂಟೇಶನ್ ಕೂಡ ತಾವು ಚೇಂಜ್ ಮಾಡ್ಬೋದು. ಕೀಬೋರ್ಡ್ ಟೈಪ್ ಮಾಡ್ಲಿಕ್ಕೆ ಕೀಬೋರ್ಡ್ ಆಪ್ಷನ್, ಮೌಸು. ಓಕೆ, ಇಲ್ಲಿ ಮೌಸ್ ಆಪ್ಷನ್ ಕ್ಲಿಕ್ ಮಾಡಿದ್ರೆ touch, track pad, direct touch, touch mode with two finger, pan to zoom, ಈ ರೀತಿ ಆಪ್ಷನ್ಸ್ ಇರುತ್ತೆ. ನೆಕ್ಸ್ಟ್ ಇಲ್ಲೇನಿದೆ ಅಂದ್ರೆ disconnect, scale to fit, resize to fit, high quality, ಈ ತರದ್ದೆಲ್ಲ ಆಪ್ಷನ್ಸ್ ಸಿಗುತ್ತೆ ತಮಗೆ. ಸೊ ಇಲ್ಲಿ ಅಪ್ಲೋಡ್ ಫೈಲ್ ಮಾಡ್ಬೋದು, ಡೌನ್ಲೋಡ್ ಫೈಲ್ ಮಾಡ್ಬೋದು. ಓಕೆ, ಡಾಟಾ ಟ್ರಾನ್ಸ್ಫರ್ ಮಾಡಲಿಕ್ಕೆ ಅಂದ್ರೆ ನನ್ನ ಮೊಬೈಲಿಂದ PC transfer ಮಾಡ್ಬೇಕಂದ್ರೆ ಅಥವಾ PCಲಿರುವಂಥದ್ದನ್ನ ಡೌನ್ಲೋಡ್ ಮಾಡಲಿಕ್ಕೆ ಸೊ ಈ ಆಪ್ಷನ್ ಅನ್ನ ನಾವು ಯೂಸ್ ಮಾಡ್ಬೋದು. ಫುಲ್ ಸ್ಕ್ರೀನ್ ಅಂದ್ರೆ ಫುಲ್ ಸ್ಕ್ರೀನು, ಡಿಸ್ಕನೆಕ್ಟ್ ಅಂದ್ರೆ ಡಿಸ್ಕನೆಕ್ಟ್ ಆಗುತ್ತೆ. ಜಸ್ಟ್ ಎಕ್ಸಾಂಪಲ್ ನಾ ಏನ್ ಮಾಡ್ತೀನಿ, ಇಲ್ಲಿಂದ ನೋಡ್ಬೋದು, ಇಲ್ಲಿ ಸ್ಕ್ರೀನ್ ಅಲ್ಲಿ ಡೆಸ್ಕ್ಟಾಪ್ ಅಲ್ಲಿ ಏನಾಗಿದೆ, ಆಟೋಮೆಟಿಕ್ ನಾ ಏನು ಮೌಸ್ ಆಪರೇಟ್ ಮಾಡ್ತಾ ಇಲ್ಲ ಅಲ್ಲಿ ನೋಡಿ. ಸೊ ಎಕ್ಸಾಂಪಲ್ಗೆ C drive rename ಬಂತು, ನಾನು ಮೊಬೈಲಲ್ಲಿ ಆಪರೇಟ್ ಮಾಡ್ತಾ ಇರೋದು. ಸೊ ಈಗೇನಿದೆ, ಸ್ಮಾಲ್ ಸೈಜ್ ಕ್ಲೋಸ್ ಮಾಡ್ತೀನಿ. ಓಕೆ, ಈ ರೀತಿಯಾಗಿ ರಿಮೋಟ್ ಡೆಸ್ಕ್ಟಾಪ್ ತಗೋಬಹುದು. ನೆಕ್ಸ್ಟ್ ಏನಿದೆ ಅಂದ್ರೆ ಡಿಸ್ಕನೆಕ್ಟ್ ಮಾಡೋದು. ಇಲ್ಲಿ ಸ್ಟಾಪ್ ಶೇರಿಂಗ್ ಅಂತ ನೀವು ಡೆಸ್ಕ್ಟಾಪ್ ಅಲ್ಲಿ ಕ್ಲಿಕ್ ಮಾಡಿದ್ರು ಕೂಡ ಸ್ಟಾಪ್ ಆಗುತ್ತೆ. ಈ ಮೊಬೈಲ್ ಅಲ್ಲಿ ಡಿಸ್ಕನೆಕ್ಟ್ ಅಂದ್ರೆ ಡಿಸ್ಕನೆಕ್ಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ಡಿಸ್ಕನೆಕ್ಟ್ ಆಗಿದೆ. ಓಕೆ, ಈ ರೀತಿ ನೀವು ಮಾಡ್ಬೋದು. ಇನ್ನೊಂದೇನಂದ್ರೆ ಇನ್ನೊಂದು ರೀತಿ ಬಂದ್ಬಿಟ್ಟು ರಿಮೋಟ್ ಸಪೋರ್ಟ್ ಅಂತ ಇರುತ್ತೆ. ರಿಮೋಟ್ ಸಪೋರ್ಟ್ ಅಲ್ಲಿ ಶೇರ್ this screen ಅಂತಿದೆ. ಸೊ ಇಲ್ಲಿ ಜನರೇಟ್ ಕೋಡ್ ಅಂತ ಇರುತ್ತೆ. ಆಮೇಲೆ ಸೆಕೆಂಡ್ ಒನ್ ಬಂದು connect to the another computer. Okay, first ಏನ್ ಮಾಡೋಣ, ಈಗ ಜನರೇಟ್ ಕೋಡ್ ಮಾಡೋಣ. ಸೊ ಈಗ ಅದು ಜನರೇಟ್ ಕೋಡ್ ಮಾಡುತ್ತೆ. ಸೊ ಇಲ್ಲಿ ನೋಡ್ಬೋದು ತಾವು ಜನರೇಟ್ ಆಗ್ತಾ ಇದೆ ಕೋಡ್. ಅದೇ ರೀತಿ ಮೊಬೈಲ್ ಅಲ್ಲಿ ಕೂಡ ಆಪ್ಷನ್ ಬರುತ್ತೆ, ಏನಪ್ಪಾ ಅಂದ್ರೆ ಸೊ ಇಲ್ಲಿ ರಿಮೋಟ್ ಸಪೋರ್ಟ್ ಅಂತಿದೆ, ರಿಮೋಟ್ ಎಕ್ಸೆಸ್ ಅಂತಿದೆ. ರಿಮೋಟ್ ಸಪೋರ್ಟ್ ತಗೋಣ. ಇಲ್ಲಿ ಕೋಡ್ ಇದೆ, ಕೋಡ್ ಹಾಕೋಣ. 768074735060. ಓಕೆ, ಕನೆಕ್ಟ್ ಅಂತ ಕೊಡೋಣ. ಸೊ ಇಲ್ಲಿ ತಾವು ನೋಡ್ಬೋದು ಡೆಸ್ಕ್ಟಾಪ್ ಸ್ಕ್ರೀನ್ ಅಲ್ಲಿ.
ಸೊ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, would you like to allow Spider 27, okay, so to see and control your computer ಅಂತ ಬರ್ತಾ ಇದೆ. ಶೇರ್ ಅಂತ ಕೊಡಿ. ಸೊ ಆಟೋಮೆಟಿಕ್ ಏನಾಗುತ್ತೆ ಅಂದ್ರೆ ರಿಮೋಟ್ ಏನಾಗುತ್ತೆ, ಮೊಬೈಲಲ್ಲಿ ಆಕ್ಸೆಸ್ ಆಗುತ್ತೆ, ಅಂದ್ರೆ ಅಲೋ ಮಾಡ್ದಂಗೆ ಆಯ್ತು. ಸೊ ಇಲ್ಲಿ ತಾವು ನೋಡ್ಬೋದು ಮೊಬೈಲಲ್ಲಿ ಏನಾಗಿದೆ, ಶೇರ್ ಸ್ಕ್ರೀನ್ ಬರ್ತಾ ಇದೆ. ಸೊ ಮಿನಿಮೈಸ್. ಸೊ ಅದೇ ರೀತಿ ಮತ್ತೆ ನಾವೇನ್ ಮಾಡ್ಬೋದು, ಡಿಸ್ಕನೆಕ್ಟ್ ಮಾಡೋದು. ನೆಕ್ಸ್ಟ್ ಇದು ಎರಡನೇ ಸ್ಟೆಪ್ ಆಯ್ತು. ಇನ್ನು ಮೂರನೇ ಸ್ಟೆಪ್ ಬಂದ್ಬಿಟ್ಟು ಇಲ್ಲೇನಿದೆ ಅಂದ್ರೆ share the screen, your Chrome remote desktop session has ended. Okay, next ಇನ್ನೊಂದೇನಂದ್ರೆ third one ಬಂದು ನಾವು ಮೊಬೈಲ್ ಅನ್ನ ಪಿಸಿಯಲ್ಲಿ ಆಕ್ಸೆಸ್ ಮಾಡ್ಲಿಕ್ಕೆ. ಸೊ ಅಲ್ಲಿ ಕೂಡ ಏನ್ ಮಾಡಿ, ಸೇಮ್ ಆಪ್ಷನ್ ತೊಗೊಳ್ಳಿ, ಸೆಟಪ್ ವೈ SSH ಅಂತಿದೆ, remote desktop, okay, remote access, remote support. So ಇಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಮೊಬೈಲ್ ಇಂದ ನಾವು ಪಿಸಿನ ಆಕ್ಸೆಸ್ ಮಾಡೋದಾಗ್ತಾ ಇದೆ. ಸೊ ಪಿಸಿನ ಮೊಬೈಲ್ ಇಂದ ಆಕ್ಸೆಸ್ ಮಾಡೋದಾಯ್ತು. ಈಗ ಮೊಬೈಲ್ನ ಪಿಸಿಯಿಂದ ಆಕ್ಸೆಸ್ ಮಾಡ್ಲಿಕ್ಕೆ ಬರಲ್ಲ, ಅಂದ್ರೆ ಸಾರಿ, ಮೊಬೈಲ್ ಅಲ್ಲಿ ನಾವೇನ್ ಮಾಡೋದು, ಪಿಸಿ ಆಕ್ಸೆಸ್ ಮಾಡಿ ಅದರಲ್ಲೆಲ್ಲ ಆಪರೇಟ್ ಮಾಡ್ಬೋದು. ಬಟ್ ಅದೇ ರೀತಿ ಮೊಬೈಲ್ನ ಪಿಸಿಗೆ ಆಕ್ಸೆಸ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಸೊ ಅದಕ್ಕೆ ಮತ್ತೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಹೇಗೆ ಮಾಡೋದಂತ ಅದನ್ನ ಹೇಳ್ಕೊಡ್ತೀನಿ. ಸೊ ಇವಾಗ ಏನಿದೆ ಅಂದ್ರೆ ನಮ್ಮ ಪಿಸಿಯನ್ನ ನಾವು ಈಗ ಯಾವುದೋ ರಿಮೋಟ್ ಏರಿಯಾಗೆ ಹೋಗಿರ್ತೀವಿ, ನಮ್ದು ಡಾಕ್ಯುಮೆಂಟ್ ನಾವೆಲ್ಲೋ ಒಂದು ಕಾಪಿ ಪೇಸ್ಟ್ ಮಾಡಿರ್ತೀವಿ. ಸೊ ಅದು ಏನಾಗಿದೆ, ಆಕ್ಸೆಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದಾಗ ನಮ್ಮ ಸಿಸ್ಟಮ್ ಯಾರೋ ಒಂದು ನಮ್ಮ ಕೊಲೀಗ್ ಅಥವಾ ಯಾರ ಕಡೆಯಿಂದ ಓಪನ್ ಮಾಡಿಸಿ, ಜಸ್ಟ್ ಓಪನ್ ಮಾಡಿಸಿ ಮೇಲ್ ಏನ್ ಕಾನ್ಫಿಗರ್ ಆಲ್ರೆಡಿ ಇತ್ತಂದ್ರೆ ಅದ್ರ ಥ್ರೂ ನಾವೇನ್ ಮಾಡೋದು, ನಾವು ಆಕ್ಸೆಸ್ ಮಾಡಿ ಯಾವ್ದು ಡಾಕ್ಯುಮೆಂಟ್ ಬೇಕು ಆ ಡಾಕ್ಯುಮೆಂಟ್ನ ಅಲ್ಲಿ ಫೈಲ್ ಅಪ್ಲೋಡ್ ಮಾಡ್ಬೋದು, ಡೌನ್ಲೋಡ್ ಮಾಡ್ಬೋದು, ಅಥವಾ ಯಾರಿಗೆ ಏನ್ ಬೇಕಾ ಡಾಕ್ಯುಮೆಂಟ್ ಅರ್ಜೆಂಟ್ ಆಫೀಸ್ ವರ್ಕಿಗೆ ಏನಾದರೂ ಇದ್ರೆ ಶೇರ್ ಮಾಡಿ ಯೂಸ್ ಮಾಡ್ಕೋಬೋದು. ಈ ರೀತಿಯಾಗಿ ಈ ಒಂದು ರಿಮೋಟ್ ಡೆಸ್ಕ್ಟಾಪ್ ಅಪ್ಲಿಕೇಶನ್ನ ಯೂಸ್ ಮಾಡ್ಬೋದು. ಧನ್ಯವಾದಗಳು. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋ. ಧನ್ಯವಾದಗಳು.